ಇದು ಸತ್ಯಲೋಕ, ಇದು ಬ್ರಹ್ಮಲೋಕ, ಇದುವೇ ವಿಶ್ವದ ಮೂಲ ಲೋಕ. ಇಲ್ಲಿಯೇ ಎಲ್ಲ ಸೃಷ್ಟಿಯ ಮೂಲ. ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ, ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ. ಇದು ಸತ್ಯಲೋಕ, ಇದು ಬ್ರಹ್ಮಲೋಕ, ಇದುವೇ ವಿಶ್ವದ ಮೂಲ ಲೋಕ. ಇಲ್ಲಿಯೇ ಎಲ್ಲ ಸೃಷ್ಟಿಯ ಮೂಲ. ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ, ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ, ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ.
ದೇವದೇವ ಬ್ರಹ್ಮದೇವ, ಬ್ರಹ್ಮದೇವನೇ ನಮೋ ನಮೋ, ಹರಿಯ ಕುಮಾರನೇ ನಮೋ ನಮೋ, ಬ್ರಹ್ಮದೇವನೇ ನಮೋ ನಮೋ, ಹರಿಯ ಕುಮಾರನೇ ನಮೋ ನಮೋ, ವಾಣಿಪತಿಯೇ ನಮೋ ನಮೋ, ವೇದವ ಬಲ್ಲವ ನಮೋ ನಮೋ, ವೇದವ ಬಲ್ಲವ ನಮೋ ನಮೋ, ವೇದವ ಬಲ್ಲವ ನಮೋ ನಮೋ. ಆರ್ತನಾಗಿ ಬಂದಿರುವ ಈ ಸುರಪತಿಯನ್ನು ರಕ್ಷಿಸಿ ಕಾಪಾಡು ಬ್ರಹ್ಮದೇವ, ಕಾಪಾಡು.
ಏಳು ಏಳು ಶಶಿಪತಿಯೇ, ಏಳು. ಇಷ್ಟು ದೀನನಾಗಿ ಬಂದ ಕಾರಣವೇನು?
ದೇವದೇವ ಬ್ರಹ್ಮದೇವ, ನೀನು ಕರುಣಿಸಿದ ವರಬಲದಿಂದ ತಾರಕಾಸುರನು ನನ್ನನ್ನು ಯುದ್ಧದಲ್ಲಿ ಸೋಲಿಸಿ ಅಮರಾವತಿಯನ್ನು ಆಕ್ರಮಿಸಿದ್ದಾನೆ ಪ್ರಭು. ನನಗೆ ನಿಲ್ಲಲು ನೆಲೆಯಿಲ್ಲ, ನೆಮ್ಮದಿಯಿಲ್ಲ. ನನ್ನನ್ನು ಈ ಪರಿಸ್ಥಿತಿಯಿಂದ ಕಾಪಾಡು ದೇವ, ಕಾಪಾಡು. ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ,
ಅರಿಯ ಕೂಡ ಸೋಲನುಂಡ ಎನ್ನ ಕಾಯೆಯ.
ಆ ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ,
ಅರಿಯ ಕೂಡ
ಸೋಲನುಂಡ ಎನ್ನ ಕಾಯೆಯ. ದೇವ ದೇವ ಬ್ರಹ್ಮದೇವ ದಾರಿ ತೋರೆಯ,
ಯಾವ ಕಾರ್ಯ
ಮಾಡಲೀಗ ತಿಳಿಯ ಹೇಳೆಯ. ದೇವ ದೇವ ಬ್ರಹ್ಮದೇವ ದಾರಿ ತೋರೆಯ,
ಯಾವ ಕಾರ್ಯ
ಮಾಡಲೀಗ ತಿಳಿಯ ಹೇಳೆಯ. ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ, ಅರಿಯ ಕೂಡ ಬೋಲನುಂಡು ನನ್ನ ಕಾಯೆಯ.
ಹ್ಮ್ ಇದು ಒಂದು ರೀತಿಯಿಂದ ನನ್ನಿಂದಲೇ ನಡೆದ ಕಾರ್ಯ. ಆದರೆ ತಾರಕಾಸುರನ ಭಕ್ತಿಗೆ ಮೆಚ್ಚಿ ನಾನು ಅವನಿಗೆ ಅಜೇಯನಾಗೆಂದು ವರ ಕೊಟ್ಟೆ. ಮುಂದಿನ ಪರಿಹಾರ ಮಾರ್ಗವನ್ನು ವೈಕುಂಠಪತಿಯಾದ ಆ ನಾರಾಯಣನೇ ಸೂಚಿಸಬೇಕು. ಹ್ಮ್ ನಾನು ನಿನ್ನೊಡನೆ ಬರುತ್ತೇನೆ, ನಡಿ ವೈಕುಂಠಕ್ಕೆ ಹೋಗೋಣ. ವಿರಿಂಚಿ ಶಚಿಪತಿ
ಹೊರಟರು ಬೇಗ ವೈಕುಂಠಪತಿಯನ್ನು ಕಾಣಲು ಆಗ. ವಿರಿಂಚಿ ಶಚಿಪತಿ ಹೊರಟನು ಬೇಗ ವೈಕುಂಠಪತಿಯನ್ನು ಕಾಣಲು ಆಗ. ಹರಿ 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 ಎನ್ನುತ್ತ ಕರಗಳ ಜೋಡಿಸಿ ಬಂದರು ಆಗ. ಹರಿ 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 ಹರಿಯೇ, ಹರಿ ಹರಿ ಅಮ್ಮಯ ಕಾಯುವ ದೊರೆಯೇ. ಹರಿ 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 ಹರಿಯೇ, ಹರಿ ಹರಿ ಅಮ್ಮಯ ಕಾಯುವ ದೊರೆಯೇ. ತಾರಕನು ಪಟಳ ಹೆಚ್ಚಿದೆ ದೊರೆಯೇ, ಮಾರಕನಾಗಿ ಮೆರೆದಿಹ ದೊರೆಯೇ. ಕಾಯೋ ನಮ್ಮನು ಕರುಣಾನಿಧನೆ, ಮಾಯೆಯ ಬಲ್ಲ ಮಧುಸೂದನನೇ. ಕಾಯೋ ನಮ್ಮನು ಕರುಣಾಕರನೆ, ಮಾಯೆಯ ಬಲ್ಲ ಮಧುಸೂದನನೇ. ದೇವರಿಗೆಲ್ಲ ಮಾರಕನಾಗಿಹ ತಾರಕನನು ಕೊಲ್ಲೋ ಪುರುಷೋತ್ತಮನೇ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಬ್ರಹ್ಮದೇವ, ನೀನು ಮಾಡುವುದೇ ಹೀಗೆ, ಹಿಂದು ಮುಂದು ನೋಡದೆ ವರವನ್ನು ಕೊಟ್ಟು ಬಿಡುತ್ತೀಯೆ. ನಿನ್ನ ವರದಂತೆ ತಾರಕಾಸುರ ಸಾಯುವುದು ಈಶ್ವರ ಕುಮಾರನಿಂದ ಮಾತ್ರ.
ಅವನಾದರೂ ದಾಕ್ಷಾಯಿಣಿಯ ಸಾವಿನಿಂದ ಜಿಗುಪ್ಸೆಗೊಂಡು ವೈರಾಗ್ಯ ತಾಳಿ ಹಿಮಾಲಯದಲ್ಲಿ ತಪಸ್ಸಿಗೆ ಕುಳಿತಿದ್ದಾನೆ. ಅಗ್ನಿಕುಂಡದಲ್ಲಿ ಬಿದ್ದ ದಾಕ್ಷಾಯಿಣಿ ಪರ್ವತರಾಜನ ಮಗಳಾಗಿ ಹುಟ್ಟಿದ್ದಾಳೆ. ಈಗ ಮೊದಲು ನಡೆಯಬೇಕಾಗಿರುವುದು ಶಿವ ಗಿರಿಜೆಯರ ಕಲ್ಯಾಣ.
ಗಿರಿಧಾರಿ ಜಯ ಗಿರಿಧಾರಿ ಜಯ ಗಿರಿಧಾರಿ ಜಯ ಗಿರಿಧಾರಿ.
ನಾರಾಯಣ ನಾರಾಯಣ.
ಓಹೋ, ನಾರದರು ಸಮಯಕ್ಕೆ ಸರಿಯಾಗಿ ಬಂದಿರಿ ನಾರದರೆ. ನೀವು ಈಗಲೇ ಹೋಗಿ ಹಿಮರಾಜನ ಹತ್ತಿರ ಶಿವಪಾರ್ವತಿಯರ ಮದುವೆಯ ವಿಚಾರವನ್ನು ಪ್ರಸ್ತಾಪಿಸಿ ಪಾರ್ವತಿಯನ್ನು ಶಿವನ ಸನ್ನಿಧಿಗೆ ಕಳುಹಿಸುವ ಏರ್ಪಾಡು ಮಾಡಿ. ನಾನು ಮನ್ಮಥನನ್ನು ನೆರವಿಗೆ ಕಳುಹಿಸುತ್ತೇನೆ. ಶಿವ ಪಾರ್ವತಿಯರ ಮದುವೆಯಾದರೆ ಮುಂದಿನದೆಲ್ಲ ಸುಗಮವಾಗಿ ನಡೆಯುತ್ತದೆ.
ಹಾಗೆಯೇ ಆಗಲಿ ದೇವ. ನಾನೀಗಲೇ ಪರ್ವತರಾಜನ ಆಸ್ಥಾನಕ್ಕೆ ಹೋಗಿ ಈ ವಿಷಯವನ್ನು ಪ್ರಸ್ತಾಪಿಸುತ್ತೇನೆ.
ಗಿರಿಧಾರಿ ಜಯ ಗಿರಿಧಾರಿ ಗಿರಿಧಾರಿ ಜಯ ಗಿರಿಧಾರಿ ಗಿರಿಧಾರಿ ಜಯ ಗಿರಿಧಾರಿ.
ಸುಂದರ ಮುಖದ ಅಂದವ ಪಡೆದೋನೆ ಚಂದದ ಮೈಯೋನೆ ಬೇಗಬಾರೋ, ಇಂದಿರ ತನಯನೆ ಚಂದನ ಸಖನೆ, ಮಂದಾರ ಹೂಗಳ ಎಸೆಯೋನೆ, ಮಂದಾರ ಹೂಗಳ ಎಸೆಯೋನೆ, ಕಬ್ಬಿನ ಬಿಲ್ಲನ್ನು ಕೈಯಲ್ಲಿ ಹಿಡಿದು ಒಬ್ಬನ್ನು ಹಾರಿಸಿ ನಗುವೋನೆ, ಅಬ್ಬರವಿಲ್ಲದೆ ಹೂಬಾಣ ಬಿಟ್ಟು ತಬ್ಬಿ ಬಾಗಿಸಿ ಕುಣಿಸೋನೆ, ತಬ್ಬಿ ಬಾಗಿಸಿ ಕುಣಿಸೋನೆ, ಮದನಾನಿ ಎಂದು ಮಾಯೆಯ ಹೆಸರುಳ್ಳ ವದನಾರವಿಂದನೆ ಬೇಗಬಾರೋ, ಮದನಾನಿ ಎಂದು ಮಾಯೆಯ ಹೆಸರುಳ್ಳ ವದನಾರವಿಂದನೆ ಬೇಗಬಾರೋ, ಮಾರ ಮನ್ಮಥ ಎಂದೆಲ್ಲ ಹೆಸರುಳ್ಳ ಕಾಮದೇವನೇ ಬೇಗಬಾರೋ, ಕಾಮದೇವನೇ ಬೇಗಬಾರೋ. ಕರೆದ ಕಾರಣವೇನು ನನ್ನಯ್ಯನೇ, ಕರೆದ ಕಾರಣವೇನು ಎನ್ನಯ್ಯನೇ, ಕರೆದ ಕಾರಣವೇನು? ಯಾವ ಕಾರ್ಯವನೀಗ ಮಾಡಲು ಬೇಕೀಗ, ಯಾವ ಕಾರ್ಯವನೀಗ ಮಾಡಲು ಬೇಕೀಗ ದೇವರ ದೇವ ಶಿಖಾಮಣಿಯನ್ನ ಕರೆದ ಕಾರಣವೇನು? ಎನ್ನಯ್ಯನೇ ಕರೆದ ಕಾರಣವೇನು? ಕಬ್ಬಿನ ಬಿಲ್ಲಿಗೆ ಹೂಗಳ ಬಾಣ ಹೂಡಿ, ಕಬ್ಬಿನ ಬಿಲ್ಲಿಗೆ ಹೂಗಳ ಬಾಣ ಹೂಡಿ, ಎಬ್ಬಿಸಿ ಕುಣಿಸುವೆ ಕೋತಿ ಮನಸ್ಸುಗಳ ಕರೆದ ಕಾರಣವೇನು? ಎನ್ನಯ್ಯನೇ ಕರೆದ ಕಾರಣವೇನು? ತಜ್ಜಂ ತಜ್ಜಂ ತದಿಗಿನ ತೋಂ ತದಿಗಿನ ತೈ ತದಿಗಿನ ತಾ.
ಕುಮಾರ, ಲೋಕ ಕಲ್ಯಾಣಾರ್ಥವಾಗಿ ನೀನು ಒಂದು ಕಷ್ಟದ ಕೆಲಸವನ್ನು ಸಾಧಿಸಬೇಕಾಗಿದೆ. ಈಶ್ವರನು ಹಿಮಾಲಯದಲ್ಲಿ ತಪಸ್ಸಿಗೆ ಕುಳಿತಿದ್ದಾನೆ. ಹಿಮವಂತನ ಮಗಳು ಪಾರ್ವತಿ ಶಿವನನ್ನು ಮೆಚ್ಚಿಸಲು ಅಲ್ಲಿಗೆ ಬರುತ್ತಾಳೆ. ಆಗ ನೀನು ನಿನ್ನ ಗೆಳೆಯರ ಸಂಗಡ ಹೋಗಿ ಎಚ್ಚರಿಕೆಯಿಂದ ಶಿವನನ್ನು ತಪಸ್ಸಿನಿಂದ ಎಚ್ಚರಿಸಿ ಶಿವ ಪಾರ್ವತಿಯರಲ್ಲಿ ಅನುರಾಗ ಹುಟ್ಟುವಂತೆ ಮಾಡು. ತಾರಕಾಸುರನ ಸಂಹಾರಕ್ಕೆ ಶಿವಕುಮಾರನ ಜನನ ಆಗಲೇಬೇಕಾಗಿದೆ. ಆದರೆ ಎಚ್ಚರ.
ನಿಮ್ಮಿಚ್ಛೆಯಂತೆಯೇ ಮಾಡುವೆನು ದೇವ. ನನ್ನ ಕುಸುಮಶರದ ಬಾಧೆಯಿಂದ ಮಹೇಶ್ವರ ತಪ್ಪಿಸಿಕೊಳ್ಳದಂತೆ ಮಾಡಿ ನನ್ನ ಕಾರ್ಯದಲ್ಲಿ ಜಯವನ್ನು ಪಡೆದೇ ಹಿಂದಿರುಗುತ್ತೇನೆ. ನಮೋ ನಮಃ.
ನಿನ್ನ ಕಾರ್ಯದಲ್ಲಿ ಜಯಶಾಲಿಯಾಗು ಕಾಮದೇವ. ಶುಭಮಸ್ತು.